ನಮಸ್ಕಾರ, nandini Swamy lifestyle in Kannadaಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ದೇವ್ರ ಮನೇನ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಅಂದರೆ deep cleaning ಮಾಡ್ಕೊತಾ ಇದ್ದೀನಿ ಯುಗಾದಿ ಹಬ್ಬಕ್ಕೋಸ್ಕರ. ಯಾವ ರೀತಿ ನಾನು ಕ್ಲೀನ್ ಮಾಡಿಕೊಂಡೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ಇವಾಗ ಫೋಟೋಗೆಲ್ಲ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಫಸ್ಟು ತೆಕ್ಕೊಳ್ತೀನಿ. ಮತ್ತು ಫೋಟೋ ಮೇಲಿರೋ ಧೂಳೆಲ್ಲ ಕ್ಲೀನಾಗಿ ಒರೆಸ್ಕೊಳ್ತೀನಿ. ಇವೆಲ್ಲ ಒರೆಸ್ಕೊಂಡಾದ್ಮೇಲೆ ನೋಡಿ, ಈ ಥರ ಕೆಳಗೆಲ್ಲ ಈ ಥರ ಆಗಿದೆ. ಹೂವೆಲ್ಲ ಕೆಲವೊಂದೆಲ್ಲ ಬಿದ್ದು ಈ ಥರ ಎಲ್ಲ ಗಲೀಜಾಗಿದೆ. ಇದು ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ತಿಳಿಸ್ತೀನಿ. ಮೊದಲು ಇವಾಗ ದೇವ್ರ ಫೋಟೋದಲ್ಲೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇರುತ್ತಲ್ಲ, ಅದೆಲ್ಲ ಕೆಂಪು ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸ್ಕೊಳ್ತೀನಿ. ಈ ಥರ ಒರೆಸ್ಕೊಳ್ಳೋದ್ರಿಂದ ಬೇರೆ ಕಡೆ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಒರೆಸಿದಾಗ ಆ ಕಡೆ ಈ ಕಡೆ ಎಲ್ಲ ಏನೂ ಆಗಲ್ಲ. ಈ ಥರ ಒಣಗಿರೋ ಬಟ್ಟೆನಲ್ಲಿ ಕ್ಲೀನಾಗಿ ಫೋಟೋ ಎಲ್ಲ ಒರೆಸ್ಕೊಳ್ತೀನಿ. ಮತ್ತು ನಾನು ಟೈಲ್ಸನ್ನು ಸಹಿತ ನಾನು ಒರೆಸ್ಕೊಂಡಿದ್ದೀನಿ. ಈ ಥರ ಎಲ್ಲ ಒರೆಸ್ಕೊಂಡ್ಮೇಲೆ ನಾನು ಕೊಲಿನ್ ಅಂತ ಬರುತ್ತಲ್ಲ, ಇದು ಸ್ಪ್ರೇ ಮಾಡೋದು, ಇದರಲ್ಲಿ ನಾನು ಫೋಟೋಗಳು ಗ್ಲಾಸ್ ಮೇಲೆಲ್ಲ ಸ್ಪ್ರೇ ಮಾಡ್ಕೋತೀನಿ. ಈ ಥರ ಸ್ಪ್ರೇ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಗ್ಲಾಸ್ ಎಲ್ಲ ಶೈನಿಂಗು ಬರುತ್ತೆ, ಕ್ಲೀನಾಗಿ ಚೆನ್ನಾಗಿ ಕಾಣುತ್ತೆ. ಅದರಿಂದ ಸಣ್ಣ ಸಣ್ಣ ಏನಾದ್ರು ಗ ಕುಂಕುಮದ ಕರೆ ಏನಾದ್ರು ಇದ್ದರೆ ಅವೆಲ್ಲ ಹೋಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಬಟ್ಟೆಗೂ ಸಹಿತ ನಾನು ಸ್ಪ್ರೇ ಮಾಡಿಕೊಂಡು ಮತ್ತು ಫೋಟೋಗೂ ಸ್ಪ್ರೇ ಹಾಕಿಬಿಟ್ಟು ಈ ಥರ ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸ್ಕೊಳ್ತೀನಿ. ಈ ಥರ ಒರೆಸ್ಕೊಳ್ಳೋದ್ರಿಂದ ಫೋಟೋ ಶೈನಿಂಗ್ ಬರುತ್ತೆ. ಮತ್ತು ಇದನ್ನು ಈ ಫೋಟೋ ಎಲ್ಲ ಒರೆಸ್ಕೊಂಡ್ಮೇಲೆ ನಾನು ಟೈಲ್ಸು ಸಹಿತ ಒರೆಸ್ಕೊಳ್ತೀನಿ. ಮತ್ತು ಇವಾಗ ದೇವ್ರ ಫೋಟೋ ಎಲ್ಲ ಇಡ್ತೀವಲ್ಲ, ಮಂಟಪ ಎಲ್ಲ, ಅಲ್ಲೆಲ್ಲ ಸ್ವಲ್ಪ ಗಲೀಜಾಗಿರುತ್ತಲ್ಲ, ಅಂದರೆ ಕುಂಕುಮ ಪ್ರಸಾದ ಏನಾದ್ರು ಚೆಲ್ಲಿ ಅದನ್ನು ನಾನು ಈ ಧೂಪಂ ಬೆಳಗ್ತೀವಲ್ಲ, ಅದು ಪುಡಿ ಬರುತ್ತಲ್ಲ ಬೂದಿ ಥರ, ಅದರಲ್ಲಿ ನಾನು ಇದನ್ನೆಲ್ಲ ಸ್ಪ್ರೇ ಮಾಡ್ಕೊಂಬಿಟ್ಟು ಅದೇ ನೆಲದಲ್ಲೆಲ್ಲ ಚಿಮ್ಸ್ಕೊಂಬಿಟ್ಟು ಅದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಸ್ಟೀಲ್ ನಾರಿನಲ್ಲಿ ಕ್ಲೀನಾಗಿ ಉಜ್ಕೊಳ್ತೀನಿ. ಈ ಥರ ಉಜ್ಕೊಳ್ಳೋದ್ರಿಂದ ಟೈಲ್ಸು ನೆಲ ಎಲ್ಲ ಕ್ಲೀನಾಗಿ ವಾಶ್ ಆಗುತ್ತೆ. ಅದರಿಂದ ನಾನು ನಾನು ಇದನ್ನೇ ನಾನು ಯೂಸ್ ಮಾಡಿಕೊಂಡು ಕ್ಲೀನಾಗಿ ಒರೆಸ್ಕೊಳ್ತೀನಿ. ಒರೆಸ್ಕೊಂಡ್ಮೇಲೆ ನಾನು ಈ ಥರ ಒಣಗಿರೋ ಬಟ್ಟೆನಲ್ಲಿ ಕ್ಲೀನಾಗಿ ಇವನ್ನೆಲ್ಲ ಒರೆಸ್ಕೊಂಡು ಹಿಂಡ್ಕೊಂಡು ಎರಡು ಮೂರು ಸತಿ ಇದೇ ಥರ ನಾನು ಒರೆಸ್ಕೊಳ್ತೀನಿ. ನೋಡಿ, ನೆಲ ಎಲ್ಲ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದಾದಮೇಲೆ ನಾನು ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ವಿಮ್ ಬಾರ್ ಏನಾದ್ರು ಹಾಕ್ಕೊಂಡು ಒರೆಸ್ಕೊಳ್ತೀನಿ. ನೋಡಿ, ಈ ಥರ ನೀಟಾಗಿ ಕಾಣಿಸುತ್ತೆ. ಈ ಥರ ನೀಟಾಗಿ ಕಾಣಿಸಾದ್ಮೇಲೆ ನಾವು ಇನ್ನೊಂದು ಸತಿ ಇವಾಗ ಇನ್ನೊಂದು ತಪ್ಪಲೆನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಕರ್ಪೂರದ ಪುಡಿ ಬರುತ್ತಲ್ಲ, ಅದನ್ನು ಪುಡಿ ಮಾಡ್ಕೊಂಬಿಟ್ಟು ಹಾಕ್ಕೊಳ್ತೀನಿ. ಇದು ಹಾಕೊಳ್ಳೋದು ಏನಕ್ಕೆ ಅಂತ ಅಂದರೆ ಇರುವೆಗಳು, ಜಿರಳೆ ಏನಾದ್ರು ಹುಳಗಳಿದ್ದರೆ ಅವ್ಯಾವೂ ಬರಲ್ಲ, ಮತ್ತು ಸ್ಮೆಲ್ಲು ಸಹಿತ ಇದೇ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಕರ್ಪೂರದ ಪುಡಿನ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ನಾನು ರೋಸ್ ವಾಟ್ರು ಸಹಿತ ಮಿಕ್ಸ್ ಮಾಡ್ಕೊಳ್ತೀನಿ. ರೋಸ್ ವಾಟ್ರು ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಳ್ತೀನಿ. ಟೈಲ್ಸು ಸಹಿತ ಹಾಗೆ ನಾನು ಕ್ಲೀನಾಗಿ ವಾಶ್ ಮಾಡ್ಕೊಳ್ತೀನಿ. ಒಂದು ಸತಿ ಈ ಥರ ಬಟ್ಟೆಯಲ್ಲಿ, ಇನ್ನೊಂದು ಸತಿ ಇನ್ನೊಂದು ಥರ ಬಟ್ಟೆನಲ್ಲಿ, ಅಂದರೆ ಒಣಗಿರೋ ಬಟ್ಟೆನಲ್ಲಿ, ಎರಡು ಬಟ್ಟೆನಲ್ಲಿ ನಾನು ಈ ಥರ ಒರೆಸಿ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಯಾವುದೇ ಹುಳಗಳು ಏನೂ ಬರೋದಿಲ್ಲ, ದೇವ್ರ ಮನೆ ಸಹಿತ ನೀಟಾಗಿರುತ್ತೆ. ನಾನಿದು ಯುಗಾದಿ ಹಬ್ಬದಲ್ಲಿ ಮಾಡಿದ್ದು. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.